ಹನಿ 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 ಮಂಜಿನ ಹನಿ ಅದೇ, ಕಣ ಕಣದಲ್ಲಿ ಕರಗಿ ನೀರದೆ. ಅಂದ ಎಂದರೇನೋ ನೀನೇ ಅಲ್ಲವೇನೋ, ಎಂದು ಕಾಣದಂತ ರೂಪರಾಶಿ ನೀನು.
ಮಂಜಿನ ಮಧ್ಯ ಕಳೆದು ಹೋದ Kottigehara Charmadi Ghat. Headlight fog light ಇಲ್ಲದೆ ಗಾಡಿ ಓಡಿಸೋದು ಅಸಾಧ್ಯದ ಮಾತು. ಪ್ರಕೃತಿಯ ರಮಣೀಯ ಸೌಂದರ್ಯಕ್ಕೆ ಫಿದಾ ಆದ ಪ್ರವಾಸಿಗರು. ಮೂಡಿಗೆರೆ ತಾಲೂಕಿನ Kottigehara Charmadi Ghat. Headlight fog light ಇಲ್ಲದೆ ಗಾಡಿ ಓಡಿಸೋದು ಅಸಾಧ್ಯದ ಮಾತು.
ಕಣ ಕಣದಲ್ಲಿ
ಪ್ರಕೃತಿಯ ರಮಣೀಯ ಸೌಂದರ್ಯಕ್ಕೆ ಫಿದಾ ಆದ ಪ್ರವಾಸಿಗರು.
ಅಂದ
ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಚಾರ್ಮಾಡಿ ಘಾಟ್. ಹಸಿರ ವನಶ್ರೀಗೆ ನಿಸರ್ಗದ ಮಾತೆ ಮಲ್ಲಿಗೆ ಹೂ ಮುಡಿಸಿದಂತೆ ಭಾಸ.
ರಾಶಿ
ಮಧ್ಯಾಹ್ನದಿಂದ ಮಂಜಿನಲ್ಲೇ ಮುಳುಗಿರುವ ಕೊಟ್ಟಿಗೆಹಾರ. ಮಲೆನಾಡಿನಲ್ಲಿ ಒಂದೆಡೆ ಭಾರೀ ಮಳೆ, ಮತ್ತೊಂದೆಡೆ ಮಂಜಿನ ಕಣ್ಣಾಮುಚ್ಚಾಲೆ ಆಟ.
ನನ್ನ
ಚಾರ್ಮಾಡಿ ಘಾಟಿಯಲ್ಲಿ ಸೆಲ್ಫಿಗಾಗಿ ಎಲ್ಲೆಂದರಲ್ಲಿ ಗಾಡಿ ನಿಲ್ಲಿಸಿರೋ ಪ್ರವಾಸಿಗರು. ಹಚ್ಚ ಹಸಿರಿನ ಸೌಂದರ್ಯದ ರಾಶಿಯ ಮಧ್ಯ ಮಂಜಿನ ಮನೋಜ್ಞ ಸೊಬಗು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು. ಇದು ನಿನ್ನೆ ಕಂಡ ಅಪರೂಪದ ಸೊಬಗು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnatakaವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.
ದೇವತೆ, ಹೃದಯದ ದೇವತೆ, ಸೂಚನೆ ನೀಡದೆ ನನ್ನ ಎದುರಿಗೆ.